ಆಯ್ತಾ?
ಇಲ್ಲ ಸರ್, ಅಲ್ಲಿದೆ ಚಾನಲ್.
ಇದು ಈಗ ಓಪನ್ ಆಗಿತ್ತು.
ಅಲ್ಲ, ಇನ್ನು ವೇಸ್ಟ್ ಎಲ್ಲಿದೆ?
ಅಲ್ಲಿದೆ.
ನೀರು
ಅದೇ ಮೇಡಮ್, ಈಗ ಮೇಡಮ್ ಈ ಲೆವೆಲ್ ನೀರು ನಿಂತಿದೆ, ಅಲ್ಲಿ ಡೌನ್ ಆಗಿದೆ, ಲೈಟ್ ಆಗಿದೆ ಅಷ್ಟೇ.
ಈಗ ಅದನ್ನು ಕ್ಲೋಸ್ ಮಾಡಿದ್ರೆ ಇದ್ರ ಮೇಲೆ ನೀರು ಬರುತ್ತೆ.
ಹಾ, ಅದನ್ನ ಕ್ಲೋಸ್ ಮಾಡಿದೆ, ಇದನ್ನ ಓಪನ್ ಮಾಡ್ಬಿಟ್ರೆ ನೀರು ಫುಲ್ ಸಾಗರಂಗೆ ಫುಲ್ ಹೋಗುತ್ತೆ. ಆಮೇಲೆ ಅದನ್ನ ಫಿಲ್ಅಪ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕ್ಲೋಸ್ ಮಾಡ್ಬಿಟ್ರೆ ಆಯ್ತು.
ಇಲ್ಲಿ ಕ್ಲೋಸ್ ಮಾಡಿದ್ರೆ ರೆಗ್ಯುಲರ್ ಮತ್ತೆ ಹೋಗುತ್ತೆ. ಅದು ಬಹಳ ಪಕ್ಕ ಬಿಗಿ ಮಾಡ್ಕೋಬೇಕು ಅಷ್ಟೇ. ಅಲ್ಲೇ ಬೇಗ ಈಗ ಇದನ್ನ ತೆಗಿಬೇಕು, ಇದನ್ನ ನೀರು ಇಳಿಸ್ಬೇಕು. ಎಷ್ಟು ಆಳ ಇದೆ ಅಮ್ಮ? ಎಷ್ಟು ಆಳ ಇದೆ?
ಇದು ಒಂದು 10-15 ಅಡಿ ಇದೆ.
ಅಷ್ಟೇನಾ? ಒಂದು 10 ಅಡಿ ಇರ್ಬೋದು ಅಷ್ಟೇ.
ಉದಯ,
ಮರ ಮೇಲಿದೆ ಸರ್, ಕೆಳಗೆ ಸ್ಟೆಪ್ಪಲ್ಲಿದೆ.
ತರ್ಸಿ. ತರ್ಸಿನಾ?
ಏನಾಗುತ್ತೆ ಸರ್, ಹಿಟಾಚಿಗಳು ಯಾವುದು ಸ್ಟಾಕ್ ಇಲ್ಲೆಲ್ಲೂ ಇಲ್ಲ. JCBನಲ್ಲಿ ಒಂದು ಸ್ಟೆಪ್ ಮಾಡ್ಕೊಂಡು ತೆಗಿಬೋದು, ಮಾಡ್ಬೋದು.
ಮತ್ತೆ ನೋಡಿ, ಈಗ ಈ ಕಡೆ ಒಂದು ತಂತಿ, ಈ ಕಡೆ ಒಂದು ತಂತಿ. ಯಾರು ಊರವ್ರು ಯಾರಿದ್ದೀರಾ? ಊರವ್ರು ಯಾರು ಯಾರಿದ್ದೀರಾ?
ಇವರೇ ಇದಾರಲ್ಲ.
ನೀವೇ ಎರಡು ಮನೆಯವರಾ? ನೋಡಮ್ಮ, ಈ ಕಡೆ ಆಯ್ತು ಇಲ್ಲ ಈ ಕಡೆ ಆಯ್ತು, ಅವ್ರಿಗೆ ಅನುಕೂಲ ಆಗಂಗೆ ಪೂರ್ತಿ ಕಟ್ ಮಾಡ್ತಾರೆ, ಆಯ್ತಾ? ಪೂರ್ತಿ ಅದನ್ನ ಆಳ ಕಟ್ ಮಾಡಿ ತಗಲಾಗುತ್ತದೆ. ಆಯ್ತು, ಈ ಕಡೆ ಇದ್ರ ಮೇಲೆ ಹೋಗಿ ದಾರಿ ಇರಲ್ಲ ಈಗ, ಅರ್ಥ? ಈಗ ಪೂರ್ತಿ ಅಗಲ ಕಟ್ ಮಾಡಿ ಅದು ಕೂರಿಸ್ತಾರೆ. ಅದು ಕೂರಿಸ್ಬಿಟ್ಟು ಅದನ್ನ ಅದು ಮಾಡ್ಬಿಟ್ಟು ನೀರು ಪೂರ್ತಿ ತೆಗಿತಾರೆ. ಇದನ್ನ ಅಲ್ಲಿ ನೀರು ಹೋಗದಂಗೆ ಎಲ್ಲ ಪೂರ್ತಿ ನೀರು ಹೋಗೋ ಥರ ತೆಗಿತಾರೆ. ತೆಗೆದ ಮೇಲೆ ಅದನ್ನ ಬಂದೋಬಸ್ತ್ ಮಾಡಿ ಆಮೇಲೆ ಇದನ್ನ ಫಿಲಪ್ ಮಾಡ್ತಾರೆ. ಅಲ್ಲಿವರೆಗೂ ಇದ್ರ ಮೇಲೆ ಹೋಗಿ ನಿಮ್ ದಾರಿ ಇರೋದು, ಆಯ್ತಾ? ಅಲ್ಲ, ಆಯ್ತಲ್ಲ, ಮಾಡಿ ಒಂದಿಷ್ಟು ಟೇಪ್ ಕಟ್ಬಿಡಿ.
ಅಲ್ಲಿ ಓಪನ್ ಮಾಡೋಕೆ ಏನಿದೆ ಆ ಕಡೆ?
ಹಾ?
ಸೀದಾ ಹೊಳೆಗೆ ಕೊಡ್ಬೋದು.
ಅಲ್ಲೂ ಇದೆಯಾ?
ಆ ಕಡೆ.
ಅದೇ ವೇಸ್ಟ್ ವೇರ್ ಅಲ್ಲಿ ಏನಾಗ್ತಿದೆ ಇಲ್ಲ ಅಂದ್ರೆ.
ಅಲ್ಲ, ಇದಕ್ಕಿಂತ ಇನ್ನೊಂದು ದಾರಿ ಇನ್ನೊಂದಿದೆಯಾ? ಅನ್ನೋದು ಇನ್ನೊಂದಿದೆಯಾ?
ಸರ್, ವೇಸ್ಟ್ ವೇರ್ ಸರ್, ಅದು
ಅಲ್ಲ, ವೇಸ್ಟ್ ವೇರ್ ಇದೆ.
ಇದು ಟ್ಯೂಬ್ ಅಲ್ಲ ಸರ್, ಇದು ಟ್ಯೂಬ್ ಸರ್, ನಾನು ಹೇಳ್ತೀನಿ, ಇದು ಟ್ಯೂಬ್.
ಅದೇ ಅದೇ ನೀರು ಬಿಡ್ಲಿಕ್ಕೆ ಬಿಟ್ಟಿದ್ದು ಸೀದಾ ಸೀದಾ ಒಳಗೆ ಹೋಗ್ಬಿಡ್ತದೆ, ನಿಮ್ಗೆ ಸಮಸ್ಯೆ ಇಲ್ಲ. ಈ ಕಡೆ ಹಾಕೊಂಡು ಹಾಕೊಂಡು ನೋಡ್ರಿ, ಅಲ್ಲಿ ಮುಂದೆ ನೋಡ್ಕೊಂಡು ಬನ್ನಿ.
ಇದು ಸೀದಾ ಹೊಳೆಗೆ ಹೋಗುತ್ತಂತಲ್ಲ.
ಇದಕ್ಕಿಂತ ನೀವು ಒಂದು 6-7 ಅಡಿ ಇಳಿಸ್ಬೇಕು ಆ ಮಟ್ಟದಿಂದ. ಅಲ್ಲಿ ನೀರು ನಿಂತಿದೆಯಲ್ಲ ಈಗ, ಅದೇ ಒಂದು ಲೆವೆಲ್. ಅಲ್ಲಿಂದ 6 ಅಡಿ ಅಂತಂದ್ರೆ ಮುಂದೆ ಹೋಗ್ಬೇಕು. ಎಲ್ಲಿದೆ ಹೊಳೆ? ಎಲ್ಲಿದೆ? ಕಾಲು ಕಾಣುತ್ತೆ ಅಲ್ಲ? ಇದು ಬೇಲಿ ಗೀಲಿ ಸ್ವಲ್ಪ ಇದು ಮಾಡ್ಕೊಂಡು.